ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ.
ಏ ಗೋಪಾಲ, ಏ ತಡಿ.
ಹುಕ್ಕೇರಿ ಮತ್ತು ಸಂಕೇಶ್ವರ್ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಮುಖಂಡರ ಪೂರ್ವಭಾವಿ ಸಭೆಯಲ್ಲಿ ಕರ್ನಾಟಕ ರಾಜ್ಯ ಎಐಸಿಸಿ ಕಾರ್ಯದರ್ಶಿ ಹಾಗೂ ಹಿರಿಯ ಮುಖಂಡರ ಎದುರೇ ಕಾರ್ಯಕರ್ತರ ನಿರ್ಲಕ್ಷ್ಯದ ಬಗ್ಗೆ ಭಾರಿ ಆಕ್ರೋಶ. ಕಾರ್ಯಕರ್ತರ ಕಡೆಗಣನೆ ಬಗ್ಗೆ ಆಕ್ಷೇಪ. ಪೂರ್ವಭಾವಿ ಸಭೆಯಲ್ಲಿ ಗದ್ದಲದ ವಾತಾವರಣ. ಪಕ್ಷಕ್ಕಾಗಿ ದುಡಿದವರಿಗೆ ಅಧಿಕಾರ ಭಾಗ್ಯ, ನಮಗೇಕೆ ಇಂಥ ದೌರ್ಭಾಗ್ಯ? ಕೈ ಕಾರ್ಯಕರ್ತರ ಆಕ್ರೋಶ. ಕಾಂಗ್ರೆಸ್ ಪಕ್ಷದಲ್ಲಿ ಹಗಲಿರುಳು ದುಡಿದವರಿಗೆ ಪ್ರತಿಫಲ ಸಿಕ್ಕಿಲ್ಲ ಎಂಬ ನೋವು ಹೊರಹಾಕಿದ ಹಿರಿಯ ಮುಖಂಡರು ಮೇಲೆ ಹರಿಹಾಯ್ದ ಕಾರ್ಯಕರ್ತರು. ಇದೇ ವೇಳೆ ಒಂದೇ ತಿಂಗಳಲ್ಲಿ ಎಲ್ಲವೂ ಸರಿ ಮಾಡುತ್ತೇನೆಂದ ಎಐಸಿಸಿ ಕಾರ್ಯದರ್ಶಿ. ನಂತರ ಕಾರ್ಯಕರ್ತ ಮುಖಂಡರನ್ನು ಶಾಂತಗೊಳಿಸಿದ ಮಾಜಿ ಸಚಿವ ಎ ಬಿ ಪಾಟೀಲ್ ಚಿಂಗಳೆ ಹಾಗೂ ಎಐಸಿಸಿ ಕಾರ್ಯದರ್ಶಿ ರಾಮಗೌಡ್ ಪಾಟೀಲ್. Prajarajya Kannada News, Hukkeri.
ಮಂದಿನ ಎಬ್ಸವ್ರು ನಾವು, ಆ ಸ್ಟೇಜ್ ಮೇಲೆ ಕುಂಡವ್ರು ನೀವು, ನಾವು ಹೇಳೋದಲ್ಲ ಅಲ್ರಿ. ಎರಡು ವರ್ಷ ಆಯ್ತು ಗೌರ್ಮೆಂಟ್ ಆಗಿ, ಯಾರು ಬೇಕಾದವ್ರು ಒಬ್ರು ಕಾರ್ಯಕರ್ತ ಕಾಂಗ್ರೆಸ್ನವ್ರದ್ದು ಮಾಡಕ್ಕಾಗಂಗಿಲ್ಲ ನಿಮ್ಗೆ.
ಒಬ್ರದ್ದು ಮಾಡಿಲ್ರಿ. ನಮ್ಮದೆಲ್ಲ ನಾಮಿನೇಟ್ ಉಳ್ದಾರ್ದ ಆಗ್ಬೇಕು. ಇಲ್ಲ ಮುಂದಿನ ಸಭೆಗೆ ನಾವ್ ಯಾರು ಬರೋದು.
ಏ ಇಲ್ಲ, ಏ ಕೂಡ್ರಿ ಇಲ್ಲಿ ಹೇಳ್ತಾನೆ. ಹಲೋ, ಏ ಕೂಡ್ರಿ ಅಲ್ಲಿ. ಏ ಗೋಪಾಲ್, ಕೂಡ್ರಿ ಅಲ್ಲಿ, ಗೌಡಪ್ಪ ಕೂಡ್ರಿ. ಇಲ್ಲ ಇಲ್ಲ ಇಲ್ಲ,
ಸರ್, ಎ ಬಿ ಪಾಟೀಲ್ ಸಾಹೇಬ್ರ ಲೆಟರ್
ಬೋಲೋ ಬೋಲೋ ಬೋಲೋ.
ಹಾ,
ಹೇಳಿ. ಎ ಬಿ ಪಾಟೀಲ್ ಸಾಹೇಬ್ರ ಲೆಟರ್ ಬೇರೆ ಕಡೆ ಹೋಗ್ತೈತಿ. ಏನು ಮಾಡೋರ್ರಿ? ಅವ್ರದ್ದು ಗಟ್ಟ ಲೆಟರ್ ಕೊಡ್ಯಾರ, ಏನೂ ಒಂದು ತೆಗೆದಾಗಿಲ್ರಿ.
ಏಜೆ
ಅವ್ರು ಒಗದು ಬಿಡ್ತಾರೆ, ಬೇರೆ ಕಡೆ ಹೋಗ್ತೈತ್ರಿ. ರದ್ದು ಮಾಡಿದಾರಲ್ರಿ ಅವ್ರು.
ಏಜೆಂಟ್ ಅಂತಾರೋ ಸಾಹೇಬ್ ಲೆಟರ್ ಕಿಮ್ಮತ್ತಿಲ್ಲ ಅಂತಾರ. ಐದ್ ಸಾವಿರ ಎರಡ್ ಸಾವಿರ ಏಜೆಂಟ್ ಇರ್ತಾರೋ, ಸಾಹೇಬ್ ಲೆಟರ್ ಕಿಮ್ಮತ್ತಿಲ್ಲ ಅಂತಾರ.
ಎ ಪಾಟೀಲ್ ಕಿಮ್ಮತ್ ಇಲ್ದೆ ಮಾಡ್ತಾರೆ.
ಹೆಂಗ್ ಮಾಡೋದು
ಹೇಳ್ರಲ್ಲ ಬೇಕಾದ್ರೆ ಸರ್ ಕೇಳ್ರಿ, ಸರ್ ಕೇಳ್ರಿ.
ಸರ್? ಹೇಳ್ರಿ ಸರ್.
ನಾ ಹೇಳ್ತಾ ತಡಿಲ್ಲ, ತಡಿಯಪ್ಪ. ಏ
ನಮ್ಮ ಕಾಂಗ್ರೆಸ್ ಐತೆ ಒಂದ, ಅದಕ್ಕೆ ಡಬಲ್ ನಮ್ಮದು ಯಾಕೆ ನಮ್ಗೆ ಸದನಾಗ ಆಯ್ತಪ್ಪ ಅಂದ್ರೆ ಕಾಂಗ್ರೆಸ್ ಐತೆ, ಖುಷಿ ಐತೆ. ಆದ್ರೆ ಬಿಜೆಪಿ ಹೆಂಗ್ ನಾಮಿನೇಟ್ ಆದ್ರು? ಸಾಹೇಬ್ರ ಲೆಟರ್ ಕಳ್ಸ್ಯಾರ, ಕೌಟ್ರ ಕಳ್ಸ್ಯಾರ ಬೆಂಗಳೂರ್ಕ ಯಾರ್ದಾಗಲ್ತೇಳಿ ಬಿಜೆ ಕಾಂಗ್ರೆಸ್ ಅವ್ರ ಆಗಲ್ತೇಳಿ. ಬಿಜೆಪಿ ಹೆಂಗ್ ಬಂದ್ ಮೆಂಬರ್ ಆದ್ರಪ್ಪ? ಎಷ್ಟು ಮಂದಿ ನೀವು ನಾಮಿನೇಟ್ ಮಾಡಿದಿರಿ? ಬರೀ ಬರೋದ ನೀವು ಕತಿ ಕೇಳೋದ ಮನೆ ಹೋಗ್ಕೊಂಡನು. ನಾವಂತೂ ಜಯ ಅಂತ ತಯಾರಿದೇವು, ಜೆಂಡ ಅಂತೂ ಹಿಡಿತಾನ ಬ್ಯಾಡ ಗುಂಡ ಹಾಕ್ರೆ ಜೆಂಡ ಹಿಡ್ಯಾರ ನಾವು ಕಾಂಗ್ರೆಸ್. ಯಾಕಂದ್ರೆ ಊಟ ಹಿಡಿಕೋದು ಮಾಡ್ಕೋದಪ್ಪ ಎಲ್ಲ ಕಾಂಗ್ರೆಸ್ ಆಗಿದೇವು ಬಂದನ್ನ ನನ್ಕೋತ ಹಿರಿಯರ್.
ಅಹಿತಕರ ಘಟನೆಗಳು ಆಗಿದಾವು, ಇಲ್ಲ ಅಂದಿಲ್ಲ ನಾನು.
ನಾನು ಅಷ್ಟೇ ಅಲ್ಲ, ಇಬ್ಬರು ನಮ್ಮ ಅಧ್ಯಕ್ಷರು ಲೆಟರ್ ತಗೊಂಡು, ಜಿಲ್ಲಾ ಅಧ್ಯಕ್ಷರ ಲೆಟರ್ ತಗೊಂಡು ಒಂದಲ್ಲ ಐದು ಸರಿ ಕೊಟ್ಟಿವಿ ನಾಮಿನೇಷನ್. ಅಧ್ಯಕ್ಷರ ಹೇಳಿದೆ, ಜಿಲ್ಲಾ ಮಂತ್ರಿಗಳಿಗೂ ಕೊಟ್ಟಿವಿ. ಅವ್ರ ಮುಖಾಂತರ ಆಗ್ಬೇಕಲ್ಲ, ಮಾಡಿಸ್ಬೇಕಾದ ಕರ್ತವ್ಯ ಅವ್ರದ್ದು. ಆಗಿಲ್ಲ. ಕೆಲವೊಂದು ನ್ಯೂನತೆಗಳು ತಪ್ಪು ಆಗಿದಾವೆ. ಇಲ್ಲೇ ಇದನ್ನೇ ಹೇಳ್ತೇನೆ, ನಮ್ಮಲ್ಲಿ ಟ್ರಿಬ್ಯುನಲ್ ಮೆಂಬರ್ ಸಂಬಂಧ ಇಲ್ಲ, ಬಿ ಜೆ ಪಿ ಅವ್ರು ಮಾಡ್ಯಾರ. ಕ- ಕ- ಎಲ್ಲ ಇಬ್ರು ಇಲ್ಲೇ ಕು- ಯಾರೇ ಇರಲಪ್ಪ, ಆಗಿದಾವ ಅಂತ ಹೇಳೋದು ತಪ್ಪು. ತಪ್ಪಾಗಿದಾವ ಅಂತ ನಾನೇ ಹೇಳಾಕತ್ತೀನಿ ಇವತ್ತು. ಇದನ್ನ ನಾನು ಹಲವು ಬಾರಿ ಉಸ್ತುವಾರಿ ಸಚಿವರಿಗೆ ಹೇಳಿದ್ದೀನಿ, ತಪ್ಪಾಗಿದೆ. ನಾನು ಶಶಿಕಾಂತ್ ನಾಯ್ಕರು ಕೂಡ ಹೇಳಿದ್ದೀವಿ, ತಪ್ಪಾಗಿದ್ದೇವೆ, ಲೆಟರ್ ಕೊಟ್ಟಿವಿ, ಚೇಂಜ್ ಮಾಡಿಕೊಡ್ರಿ ಹ್ಞೂ ಅಂತ. ಏನಾಗಿದೆ ನನಗೆ ತಿಳಿತಾ ಇಲ್ಲ, ಎಲ್ಲಿ ತಪ್ತಾ ಇದೆ. ಕಾರಣೀಭೂತರು ಅದನ್ನ ಡಿಟೇಲ್ ಚರ್ಚೆ ಮಾಡಕ್ ಹೋಗುದು ನಮ್ಮವ್ರ ಕಾರಣ ಅದಕ್ಕೆ. ಅದನ್ನ ಮಾಡಬೇಡ್ರಿ, ಇದನ್ನ ಮಾಡಬೇಡ್ರಿ, ಚಾಡಿ ಹೇಳೋದು ಒಂದೊಂದೇ.
ಯಾರ ಲೆಟ್ರ್ ಮ್ಯಾಗ ಅವು ಆಗಿದಾವೋ ಅದು ಬಹಳ ಮುಖ್ಯ. ಸುಮ್ಮನೆ ಕಲ್ಲು ಮ್ಯಾಗ ತಲೆ ಹೊಡ್ಕೊಳ್ಳೋದಲ್ಲ. ಬ್ಲಾಕ್ ಅಧ್ಯಕ್ಷರು, ನಿಮ್ಮ ಡಿಪ್ಯೂಟೆಡ್ ಕ್ಯಾಂಡಿಡೇಟು, ಇವರೇನು ಲಿಸ್ಟ್ ಕೊಡ್ತಾರ ಆ ಲಿಸ್ಟ್ಗಳನ್ನು ಅದರ ಮ್ಯಾಗ ನಾಮಿನೇಷನ್ಗಳು ಆಗ್ತಾ ಇರ್ತವೆ. ಅದು ಆಗಬೇಕು. ಏನಾರ ಬೇರೆ ದಾರಿಲೇ ಏನೋ ನಾಮಿನೇಷನ್ ಆದಿದ್ರೆ ಅದನ್ನ ರದ್ದು ಮಾಡಬೇಕು.
नॉलेज पे आते हैं, मैं ऊपर तक एस्केलेट करता हूँ, उसको कार्रवाई करता हूँ। Number one. Number two, ये दो साल का नॉमिनेशन कुछ कमिटी मेंबर से, डायरेक्टर से, कुछ चेयरमैन वगैरह पेंडिंग है, तो अगर आपका असेंबली लेवल पे ब्लॉक प्रेसिडेंट रिकमेंडेशन और हमारा farmer minister defeated candidate sir का रिकमेंडेशन और जिला प्रेसिडेंट का रिकमेंडेशन ऑलरेडी दे दिया होगा तो मेरे हाथ में एक कॉपी देना है। पुराना का बात छोड़ना है। गवर्नमेंट कुछ कारण है, ऐसा नहीं है खाली बैठा है, ऐसा नहीं है। कोई भी डिसीजन से सिर्फ कुछ कारण है, पेंडिंग रखा है। अभी आपके सामने बहुत सारी अगर ब्लॉक प्रेसिडेंट काम किया ना।